ನಿನ್ನೆ ನೈಟ ಬಿಸಿನೀರು ತೊಗೊಂಬಂದನ್ರಿ, ಕುಡಿಯಾಕ ಬಂದದ ಕಪ್ಪು ಇಲ್ಲೇ ಇಟ್ಟು ಹೋಗ್ಯಾನ ನೋಡ್ರದ. ಬಿಸಿನೀರು ತಂದದ ಕಪ್ಪದ ಇದನ್ನ ಕುಡಿದು ಇಲ್ಲೇ ಇಟ್ಟು ಹೋಗ್ಯಾನು. ಈಗ ನೆನಪಾತು. ಮತ್ತೆ ನೀರು ಕಸ್ಕೊಂಡು ಕುಡಿತಾನು. ವೇಟ್ ಲಾಸ್ ಆಕತ್ತಂತ್ರಿ ಅದು ನೀರು ಹೆಚ್ಚು ಕುಡಿಯೋದ್ರಿಂದ. ಈಗ ಇಡ್ಲಿ ಮಾಡೇನ್ರಿ ಮತ್ತು ನಾಷ್ಟ. ಮಧ್ಯಾಹ್ನ ಯಜಮಾನ್ರ ಒಂದು ಪೂಜೆ ಐತೆ, ಅಲ್ಲೇನೋ ಮನೆ ಓಪ್ನಿಂಗ್ ಇತ್ತಂತೆ ಯಾರ್ದೋ ಅವ್ರ ಫ್ರೆಂಡ್ದ. ಒಮ್ಮೆ ಹೊಕ್ಕನಂತಾರೆ, ಒಮ್ಮೆ ಬಿಡ್ತಾನೆ ಅಂತಾರು. ಮತ್ತು ಸಾಂಬಾರು ಚಟ್ನಿದು ಐತ್ರಿ, ಇಡ್ಲಿನೂ ಅದಾವು. ಹಾಗಾಗಿ ಇವತ್ತು ಮಧ್ಯಾಹ್ನ ಅಡಿಗೆ ಹತ್ತಕ್ಕೆ ಅರ್ಧ ಆಗೈತ್ರಿ. ಮತ್ತು ಈಗ ರೈಸ್ ಅಂತಂದ್ರೆ ರೈಸ್ ಹಾಕಿ ಮಾಡ್ತಾನೆ ರೀ. ಮತ್ತು ಸಾಯಂಕಾಲ ಚುರ್ಮರಿ ಮಾಡ್ರ ಅಂತ ಹೇಳಿ. ಈಗ ರೀ ಎಲ್ಲ ಕೆಲಸ ಆಗಿತ್ತು, ಇಲ್ಲಿ ಅಡ್ಡಾಡತ್ತಿದ್ದೆ ನೋಡ್ರಿ. ನೋಡ್ರಿ ಎಷ್ಟು ಮಸ್ತ್ ಆಗೈತಿ, ಕಲರ್ಫುಲ್ ಆಗೈತಿ ನೋಡ್ರಿ. ಹುಳಿ ಹುಳಿ, ಖಾರ ಖಾರ, ಉಪ್ಪು ಉಪ್ಪು, ಆನಂತರ ಸಿಹಿ ಅಷ್ಟು ಮಿಕ್ಸ್ ನೋಡ್ರಿ. ಉಪ್ಪು ಹುಳಿ ಖಾರ ಸ್ವೀಟ ಮಸ್ತ್ ಅಂದ್ರೆ ಮಸ್ತ್ ಆಗೈತಿ. ಒಂದು ಸ್ವಲ್ಪ ಟೇಸ್ಟ್ ನೋಡೀನಿ ಈಗ. ನೀವು ಕೂಡ ಮಾಡ್ಕೋರಿ. ರೆಸಿಪಿ ಹೆಂಗೈತೆ ಅಂತ ವ್ಲಾಗ್ನಾಗ ಹಾಕ್ಯಾನ, ನೋಡ್ಕೊಂಬರ್ರಿ. ಮತ್ತು ಸೂಪರ್ ಆಗಿದ್ರೆ ಕಾಮೆಂಟ್ ಕೂಡ ಮಾಡಿರಿ. ನೀವು ಮನ್ಯಾಗ ಟ್ರೈ ಮಾಡಿರಿ.
ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ರೀ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಅಂದ್ಕೊಂಡೇವಿ. ನಾವು ಕೂಡ ಸೂಪರಾಗಿದ್ದೀವಿ. ಈಗ ಮಾವಿನಕಾಯಿ ಸೀಸನ್ ಇರ್ತೈತಲ್ಲ ರೀ, ಮಾವಿನಕಾಯಿನೂ ಉಪ್ಪಿನಕಾಯಿ ಜಾಸ್ತಿ ಹಾಕತ್ತಾರೆ ನಮ್ಮ ಕಡೆ. ನನ್ನ ಕೈಯಾಗ ಮಾವಿನಕಾಯಿ ತಡೀದಿಲ್ಲ ರೀ, ನಮ್ಮ ಅಜ್ಜಿ ಕೈಯಾಗ ತಡೀತಾವೆ. ಅಂದ್ರೆ ಒಬ್ಬೊಬ್ರ ಕೈಗುಣದ ಮ್ಯಾಗ ಅವು ಚಲೋ ಇರೋದು ಇರ್ತೈತೆ ರೀ. ಹಾಗಾಗಿ ನಾನು ಲಿಂಬಿಕಾಯಿ ಹಾಕಿ ನೋಡೇನು ಕೆಟ್ಟೂರು ನಾನು, ಅದಕ್ಕಾಗಿ ಅಜ್ಜಿನ ಹಾಕ್ತಾರಂತ ಸಂಬಂಧ ನಾವು ಉಪ್ಪಿನಕಾಯಿನ ಹಾಕಕ್ಕೆ ಹೋಗಿಲ್ಲ, ಬೇಕಾದ್ರೆ ತಂದ್ರಾತು ಅಂಥೇಳಿ ಅಜ್ಜಿ ಅಟ್ ಹಾಕಿ ಕೊಟ್ಟು ಕಳ್ಸಿದ್ರಲ್ಲ ಅವಾಯ್ತು. ಇವತ್ತು ಈಗ ಮಾವಿನಕಾಯಿ ಪಲ್ಯ ಮಾಡ್ಬೇಕಂಥೇಳಿ ನಾನು ಅನ್ಕೊಂಡ ರೆಸಿಪಿ ಆತು ಎಲ್ಲ ಆತು ಅಂತ ಸ್ಟಾರ್ಟ್ ಮಾಡೇನು. ಮೊನ್ನೆಕೆ ನಾನು ಮಾವಿನಕಾಯಿದು ಒಂದು ನೋಡಕ್ಕೆ ಹೋನ್ರಿ, ಅಂದ್ರೆ ಹೆಂಚು ನೋಡಕ್ಕೆ ಹೋದ್ಗಳು ಅವೆಲ್ಲ ಹಣ್ಣಾಗಿದ್ದು. ಅವ್ನು ಬಿಟ್ಟು ಮತ್ತು ಕಲ್ಮಿಕಾಯಿ ಅಂತ ಬರ್ತಾವಲ್ಲ ರೀ, ಅವನ್ನ ಮಾಡೀನಿ. ಇಲ್ಲೇ ಕಾಯಿ ಮಾವಿನಕಾಯಿನ ಫುಲ್ ಹುಳಿ ಹುಳಿ ಆಕತ್ರಿ. ಆದ್ರೆ ಕಲ್ಮಿಕಾಯಿ ಹಾಕಿ ಮಾಡಿರಿ ಭಾರಿ ಸೂಪರಾಗಿರ್ತೈತಿ, ಟೇಸ್ಟ್ ಕೂಡ ಸೂಪರಾಗಿರ್ತೈತಿ ರೀ. ಇದಕ್ಕೆ ನಮ್ಮ ಕಡೆ ಕಲ್ಮಿಕಾಯಿ ಅಂತ ಹೇಳ್ತೀವಿ, ಗೋವಾ ಮಾವಿನಕಾಯಿ ಕೂಡ ಅಂತಾರೆ. ಮತ್ತು ಯಾವ ರೀತಿ ಮಾಡೋದು ಅಂತೇಳಿ ನೋಡ್ರಿ. ಫಸ್ಟ್ನೇಕೆ ನೀವೆಲ್ಲನೂ ಹೆಂಚ್ರಿ, ಆ ಗೊಟ್ಟ ಅಷ್ಟ ಬಿಟ್ಟು ಉಳ್ಕಿದ್ದೆಲ್ಲ ಮ್ಯಾಗಿನ ಶೇಪ್ ಇದು ಎಲ್ಲ ಕುಡ್ಕೊಂಡು ಹೆಂಚ್ರಿ. ಹೆಂಚೆ ಒಂದು ಐದು ನಿಮಿಷ ಒಂದು ಹತ್ತು ನಿಮಿಷ ಕುದಿಸ್ರಿ. ಐದರಿಂದ ಹತ್ತು ನಿಮಿಷ ಅವನ್ನ ಮೀಡಿಯಮ್ ಫ್ಲೇಮ್ದಾಗಿಟ್ಟ ಕುದಿಸ್ರಿ. ಅವ ಅಗದಿ ಸಾಫ್ಟು ಆಗಿರಬಾರ್ದು, ಅಗದಿ ಗಟ್ಟಿ ಇರಬಾರ್ದು, ಹಂಗೆ ಮೀಡಿಯಮ್ ನೋಡಿರಿ. ಕೈ ಹಿಡಿದು ನೋಡಿರಿ ನೀವು ಗೊತ್ತಾಕತಿ. ಅವನಷ್ಟನ್ನು ಹೆಂಚಿದ ನಂತರ, ಅಂದ್ರೆ ಹೆಂಚಿ ಕುದಿಸಿದ ನಂತರ ನೀವು ಮುಂದಿಂದ ಏನಂತಂದ್ರೆ ಸಿಂಪಲ್ಲಾಗಿ ಒಗ್ಗರಣೆ ಕೊಟ್ಟರೆ ನಮ್ಮ ಏನಂತಂದ್ರೆ ಮಾವಿನಕಾಯಿ ಪಳುವ ರೆಡಿ ಆಯ್ತು ನೋಡಿರಿ. ಹಂಗಂದ್ರೆ ಯಾವ ರೀತಿ ಮಾಡೋದು ಅಂಥೇಳಿ ಹೇಳತ್ತನಲ್ರಿ. ಇಲ್ಲೇ ಒನ್ನೇಕೆ ಅವನ್ನೆಲ್ಲಾನು ಹೆಂಚೋದು, ಹೆಂಚೆ ಒಂದು ಐದು ಹತ್ತು ನಿಮಿಷ ಕುದಿಸೋದು. ಇಲ್ಲಿ ಅಂದಾಜು ಅಂತ ಬರ್ತೈತಲ್ರಿ, ಒಂದು ಹತ್ತು ನಿಮಿಷದೊಳಗೆ ಕುದಿಸಿ ಏನು ಮಾಡಿರಿ ಅಷ್ಟೂ ನಾವು ನಾನು ಕಟ್ ಮಾಡ್ದಂಗೆ ಮಾಡ್ದಂಗೆ ಅಷ್ಟು ಒಮ್ಮೆ ಹಾಕೋದೇನಂದ್ರೆ ನೀರು ಕುದಿಯತ್ತಿತ್ತದ. ಅದಕ್ಕಾಗಿ ನಾನು ಏನು ಮಾಡಿದೆ ಅಂದ್ರೆ ಕಟ್ ಮಾಡ್ದಂಗೆ ಮಾಡ್ದಂಗೆ ಅವ್ನ ಹಾಕತ್ತೀನಿ. ಫಸ್ಟ್ನೇಕೆ ನಾನು ಮಾವಿನಕಾಯಿನ ತೊಳ್ಕೊಂಡಿದ್ನಿ, ನೀವು ಕೂಡ ತೊಳೆದು ಮಾಡೋಕೆ ಚಲೋ ಮಾಡಿರಿ. ಅಷ್ಟು ಈಗ ಕುದ್ದು ನೋಡಿರಿ, ಕುದು ಅವು ಕುದೀತಿರ್ತಾವ. ಇಲ್ಲೇ ನೀವು ಬೆಳ್ಳುಳ್ಳಿಯನ್ನು ಜಜ್ಕೋರಿ, ಇದಕ್ಕೇನು ಉಳ್ಳಾಗಡ್ಡಿ ಹಾಕೋ ಅವಶ್ಯಕತೆ ಇಲ್ಲ. ಆನಂತರ ಉಳ್ಳಾಗ ಉಳ್ಳಾಗಡ್ಡಿ ಹಾಕಬೇಡ್ರಿ.
ಎರಡು ಬೆಳ್ಳುಳ್ಳಿಯನ್ನು ನೀವು ಅಬಡ ಜಬಡ ಜಜ್ಕೊರಿ, ಅಗದಿ ಸಣ್ಣ ಏನು ಗುಚ್ಕೋಬೇಡ್ರಿ, ಊಟ ಬಟ್ಟ ಅಂತಾರಲ್ರಿ ಹಂಗೆ ಜಜ್ಕೊಂಡು ಇಟ್ಕೋರಿ. ನಂತರ ಇಲ್ಲಿ ಇವೇನು ಒಂದು ಹತ್ತು ನಿಮಿಷ ಕುದ್ದು ಅಲ್ರಿ, ಇವನ್ನಷ್ಟೂ ಒಂದು ಬೇರೆ ಪಾತ್ರೆಗೆ ತಕೋರಿ. ನೋಡಿರಿ ಈ ಟೈಪ ಸೋಸು ಈ ಥರ ಕೂಡ ಹಾಕ್ಬೋದು, ಹಿಂಗೂ ತೆಗೀರಿ, ನಿಮಗೆ ಅನುಕೂಲ ಆದಂಗೆ ತೆಗೆದಿಡ್ರಿ. ನಂತರ ಇದೇ ಕಡಾಯಿ ಮಾಡ್ತಾನೆ ಅದ್ರಾಗನ ಬೊಗುಣ್ಯಾಗ ಮಾಡಿರಿ, ಇಲ್ಲಾಂದ್ರೆ ಬೇರೆ ನನಗೆ ಇದು ಮತ್ತು ಎದಕ್ಕಾರ ಬರ್ತೈತೆ ಅಂತೇಳಿ ನಾನು ಜಾಸ್ತಿ ಒಗ್ಗರ್ಣೆ ಈ ಥರ ಕೊಟ್ಟಿರ್ತಾನೆ ಈ ಒಂದು ಕಡಾಯಿ ಒಳಗೆ, ಅದಕ್ಕೆ ನಾನು ಈ ಪಾತ್ರೆಯನ್ನು ಇಟ್ನಿ. ಈಗ ಒಂದು ಸ್ಪೂನ್ ಅಷ್ಟೇ ಎಣ್ಣೆ ಹಾಕತ್ತಾರ ನೋಡಿರಿ. ನೀವು ಎಣ್ಣೆ ಜಾಸ್ತಿ ಹಾಕೋತಾರ ಅಂದ್ರೆ ಜಾಸ್ತಿ ಹಾಕ್ಕೋಬೋದು. ನಾನು ಒಂದು ಸ್ವಲ್ಪ ಹೌದೋ ಇಲ್ಲೋ ದೀಡ್ ಸ್ಪೂನ್ ಅಷ್ಟೇ ಎಣ್ಣೆ ಹಾಕೀನಿ. ಇನ್ನು ನಾವು ಏನಂದ್ರೆ ಒಗ್ಗರಣೆ ಕೊಟ್ಟುವಾಗ ರೆಡಿ ಮಾಡ್ಕೋಬೇಕು. ಎಣ್ಣೆ ಕಾದತ್ತೀಗ ಎಣ್ಣೆ ಕಾದ ನಂತರ ಫಸ್ಟ್ನಿಗೆ ಏನು ಹಾಕ್ಬೇಕಂದ್ರೆ ಸಾಸ್ವೆ ಮತ್ತು ಜೀರಿಗೆನ ಹಾಕ್ರಿ. ನಾನು ಸಾಸ್ವೆ ಬೇರೆ ಜೀರಿಗೆ ಬೇರೆ ಇರ್ತಾರೆ, ಆದ್ರೆ ನಾ ಹಾಗೇನಿಲ್ಲ, ಎರಡು ಕೂಡ ಇಟ್ಟಿರ್ತಾನೆ. ಫಸ್ಟ್ ಕರಿಬೇವನ್ನು ಹಾಕೋನು. ಅವ ಸಾಸ್ವೆ ಚಟ ಬಟ್ಟ ಅಂದ ನಂತರ ಸಮನ್ವಿ ಕೀಪ್ ಕ್ವೈಟ್. ನಂತರ ಇಲ್ಲೇ ಕದ್ಲ ಮಾಡತ್ತಾಳ ನೋಡ್ರಿ. ಇಲ್ಲೇ ನಾವು ಕರಿಬೇವನ್ನು ಹಾಕಿದ್ದು. ಆನಂತರ ಏನು ಬೆಳ್ಳುಳ್ಳಿ ಜಜ್ಕೊಂಡಿದ್ವಲ್ಲ ಅದನ್ನು ಕೂಡ ಹಾಕಿದ್ದು. ಆಮೇಲೆ ಅಷ್ಟೂ ನೀವು ಒಂದು ಸ್ಪೂನ್ಲೆ ತೊಗೊಂಡು ಅಷ್ಟು ಕಡ್ಡಾಡ್ಸ್ರಿ.
Butterfly, butterfly,
ಹಾಂ, ಬಟರ್ಫ್ಲೈ
butterfly, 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 butterfly,
going. ಇಲ್ಲೇ ಅರಿಶಿನ ಕೂಡ ಹಾಕೊಂಡ್ರಿ ಒಂದು ಸ್ಪೂನ್ ಅಷ್ಟು. ಮತ್ತು ಯಾವುದೇ ಮಸಾಲೆಯನ್ನು ಹಾಕಕ್ಕೆ ಹೋಗ್ಬೇಡ್ರಿ. ಉಪ್ಪು, ಖಾರ, ಅರಿಶಿನ, ಬೆಳ್ಳುಳ್ಳಿ, ಆನಂತರ ಬೆಲ್ಲ, ಉಪ್ಪು ಇಷ್ಟು ಹಾಕಿದ್ರೆ ನಮ್ಮ ಏನಂದ್ರೆ ಪಳುವ ರೆಡಿ ಆಕತ್ರಿ.
okay.
ಈಗ ಖಾರ ಹಾಕೋದಿತ್ತ, ಖಾರ ಹಾಕಿನಂದ್ರೆ ಎಣ್ಣೆ ಕಡಿಮೆ ಐತಿ, ಭಾಳ ಕಾಟ ಆಕತಿ ಅಂಥೇಳಿ ನಾನು ಎಣ್ಣೆಯನ್ನು ಅಂದ್ರೆ ಖಾರ ಹಾಕಲಿಲ್ಲ. ಈಗ ಖಾರ ಹಾಕ್ತೇನೆ ನೋಡಿರಿ. ಖಾರ ಸಿಟ್ಟಿತ್ತಂದ್ರೆ ಕಡಿಮೆ ಹಾಕ್ರಿ, ಕಡಿಮೆ ಅಂದ್ರೆ ಸಿಟ್ಟು ಇರಲಿಲ್ಲ ಅಂದ್ರೆ ಖಾರ ಜಾಸ್ತಿ ಇರಲಿಲ್ಲ ಅಂದರೆ ಎರಡು ಸ್ಪೂನ್ ಹಾಕ್ರಿ. ಇದು ಒಂದು ಸ್ವಲ್ಪ ಖಾರ ಜಾಸ್ತಿ ಐತಿ, ಅದಕ್ಕಾಗಿ ನಾನು ಒಂದು ಎರಡು ಸ್ಪೂನ್ ಅಷ್ಟು ಹಾಕತ್ತೇನೆ ನೋಡಿರಿ. ನಂತರ ಇಲ್ಲಿ ನಾವು ಮತ್ತಷ್ಟು ಏನಂತಂದ್ರೆ ಕಡ್ಡಾಡ್ಸ್ರಿ, ಮತ್ತೆಲ್ಲನೂ ಮಿಕ್ಸ್ ಮಾಡ್ರಿ. ಅಷ್ಟೂ ಸ್ಪೂನಲ್ಲೇ ಜಾಸ್ತಿ ಮಾಡಕ್ಕೆ ಹೋದ್ಗಳೇ ಅವು ಮಿದು ಆಗ್ಯಾವ್ರಿ, ಮತ್ತಟ ಒಡಿತಾವ ಅಂಥೇಳಿ ನಾನು ಈ ಥರ ಒಂದು ಅರ್ಬಿಲೆ ಇಟ್ಕೊಂಡು ಅವನ್ನ ಏನಂತಾರೆ ಕಲ್ಡಾಡ್ಸೀನಿ ಅಂತೇಳ್ರಿ ಹಂಗೆ. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕತನು. ಹುಳಿ ಇರ್ತಲ್ಲ, ಅದಕ್ಕೊಂದು ಸ್ವಲ್ಪ ಜಾಸ್ತಿ ಉಪ್ಪು ಹಾಕೋದಕ್ಕತ್ತೆ ಇದಕ್ಕೆ. ಅಷ್ಟೂ ಇದಕ್ಕೆ ಕೊತ್ತಂಬರಿ ಹಾಕ್ತಾನೆ ಹಾಕ್ರಿ, ಇಲ್ಲ ಅಂದ್ರೆ ಸ್ಕಿಪ್ ಮಾಡಿರಿ. ನಾವೇನು ಹಾಕಕ್ಕೆ ಹೋಗಿಲ್ಲ. ಈಗ ಆರ್ಗ್ಯಾನಿಕ್ ಬೆಲ್ಲ ಹಾಕತ್ತಾನ ನೋಡಿರಿ. ಇಷ್ಟು ಹಾಕಿರ ನಮ್ಮ ಏನಂತಂದ್ರೆ ಮಾವಿನಕಾಯಿ ಪಳುವ ರೆಡಿ ಆಯಿತು. ಈಗ ಇದಕ್ಕೆ ಮತ್ತೊಮ್ಮೆ ಮಿಕ್ಸ್ ಹೊಡಿಬೇಕು ಅಷ್ಟನ್ನು ನಾವು.
ಅಷ್ಟು ಮಿಕ್ಸ್ ಆದ ನಂತರ ಈಗ ನೀವು ಒಂದು ಸ್ವಲ್ಪ ಹೌದು ಇಲ್ಲೋ ಅಂದ್ರೆ ಭಾಳ ಹೊತ್ತು ಪಡ್ಕಕತಿ, ಎಣ್ಣೆ ಕಡಿಮೆ ಹಾಕ್ಯವಲ್ಲ ಅದಕ್ಕಾಗಿ. ಈಗ ಒಂದು ಸ್ವಲ್ಪ ನೀರನ್ನು ಹಾಕಿ ನಾವೇನು ಮಾಡೋಂದ್ರೆ ಇನ್ನೊಮ್ಮೆ ಅಷ್ಟೂ ಮಿಕ್ಸಪ್ ಮಾಡೋಣ್ರಿ. ಈಗ ನಮ್ಮ ಏನಂತಂದ್ರೆ ಪಳುವ ಮಾವಿನಕಾಯಿ ಪಲ್ಯ ರೆಡಿ ಆಯಿತು. ಮಾವಿನಕಾಯಿ ಪಲ್ಯನೂ ಅನ್ಬೋದು, ಮಾವಿನಕಾಯಿ ಪಳವು ಅನ್ಬೋದು. ಇದ್ರ ಜೊತೆ ನೀವು ರೊಟ್ಟಿ ಒಳಗೂ ಕೂಡ ತಿನ್ಬೋದು. ಅಂದ್ರೆ ರೊಟ್ಟಿ ಹಚ್ಕೊಂಡು ತಿನ್ನಿರಿ, ಅನ್ನದಾಗ ತಿನ್ನಿರಿ, ಚಪಾತಿ ಒಳಗೆ ತಿನ್ನಿರಿ, ಸೂಪರಾಗಿರ್ತೈತಿ. ನೋಡಿರಿ ಎಷ್ಟು ಮಸ್ತಾಗೈತಿ, ಕಲರ್ ಎಷ್ಟು ಸೂಪರಾಗಿ ಬಂದೈತಿ. ಅಗದಿ ಭಾಳ ತಿನ್ನಕ್ಕೆ ಹೋಗ್ಬೇಡ್ರಿ, ಹುಳಿ ಇರ್ತಾವಲ್ಲ ರೀ. ಮತ್ತು ಏನಾಕತ್ತಂದ್ರೆ ಬಿ ಪಿದಿದ್ದಾರ ಪ್ರಾಬ್ಲಮ್ ಆಕತಿ, ಅದಕ್ಕೆ ನೋಡ್ಕೊಂಡು ತಿನ್ನಿರಿ, ಕಡಿಮೆ ತಿನ್ನಿರಿ, ಟೇಸ್ಟ್ ಆತತಿ. ಮತ್ತು ಇನ್ನೊಂದು ಏನಂತಂದ್ರೆ ಒಂದು ಎರಡು ಮೂರು ದಿನ ತಡಿತೈತೆ ನೋಡಿರಿ. ಹುಳಿ ಇರ್ತೈತಲ್ಲ ರೀ, ಹಾಗಾಗಿ ಕೆಡುವುದಿಲ್ಲ, ಹಳಸೋದಿಲ್ಲ, ಒಂದು ಎರಡು ಮೂರು ದಿನ ತಡಿತೈತಿ. ನೋಡಿರಲ್ರಿ, ನೀವು ಮನ್ಯಾಗ ಮಾಡಿರಿ. ಈ ಒಂದು ವಿಡಿಯೋ ಲೈಕ್ ಆದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ.
ಫ್ರೆಂಡ್ಸ, ಕೌದಿ ನೋಡ್ರಿ, ಇಂಥ ಮಳೆ ಒಳಗೆ ಅಂದ್ರೆ ವಾತಾವರಣ ಎಲ್ಲ ಎಷ್ಟು ಇದೈತ್ರಿ, ಪೂರ್ತಿ ಬಿಸಿಲೇ ಇಲ್ಲ. ಹಂಗೆ ಕೋಲ್ಡ್ ಇದ್ದಾಗ ಕೌದಿ ಅವನು ಹಾಕ್ಯಾನು ಒಗದ. ಯಜಮಾನ್ರ ಆರ್ತತಿ ಅಂತ ಬೇಯತ್ತಾರ ಖರೆ, ಆದ್ರೆ ಆದಷ್ಟು ಆರ್ತತಿ ಇಲ್ಲ ಅಂದ್ರೆ ಇದನ್ನ ಮಾಡ್ರಿ ಆತ ಅಂತ ಹೇಳಿ.
Mami,
ಓಮ ಏನಮ್ಮ ಅದ, ಏನಮ್ಮ ಅದ? ಹಾಂ ಹಾಂ ಏನಮ್ಮ ಅದ? ಹಾಂ ಹೇಳಲ್ಲ ಮಗನ, ಚಂದಮ್ಮಗೆ ಹೇಳಬಾ. ಚಿನ್ನಿಮ್ಮ, ಚಿನ್ನು ಬಂಗಾರಿ, ಚಿನ್ನು ಬಂಗಾರಿ ಇಲ್ಲೋನಿ. ಸೆಲ್ಯೂಟ್ ಮಾಡಮ್ಮ, ಸೆಲ್ಯೂಟ್ ಮಾಡು ಸಮ್ಮ. ಸೆಲ್ಯೂಟ್ ಹೆಂಗೆ ಮಾಡ್ತಾರೆ ಮಾಡು. ಹಾಂ, ಹೆಂಗೆ ಮಾಡ್ತಾರ ಸಮ್ಮ? ಸೆಲ್ಯೂಟ್ ಹೆಂಗೆ ಮಾಡ್ತಾರೆ ತೋರಿಸು. ಆ ಬಸವದ ಇದ್ರದ್ದು ರೀ, ನಮ್ಮ ಯಜಮಾನ್ರ ಬಸವ ಜಯಂತಿ ದಿವಸ ಫ್ಲ್ಯಾಗ್ ಹಾಕ್ಯಾರ. ಅದಕ್ಕೆ ಏಕ ಸೆಲ್ಯೂಟ್ ಮಾಡ್ತಾಳೆ ಈಕೆ, ಒಂದು ಕ್ಯಾಪ್ ಹಾಕೊಂಬಂದ. ಏ ಸಮ್ಮ, ಸೆಲ್ಯೂಟ್ ಹೆಂಗೆ ಮಾಡ್ತಾರ ನಮ್ಮ ರಾ ಹಾಂ ವೆರಿ ಗುಡ್. ನಮ್ಮ ರಾಷ್ಟ್ರಧ್ವಜ ನಾಡಧ್ವಜ ಅಂತೇಳಿ ಅದಕ್ಕೆ ಏಕ ಸೆಲ್ಯೂಟ್ ಮಾಡ್ತಾಳ್ರಿ. ಮತ್ತು ಏ ಜೈ ಶ್ರೀರಾಮ್ ಅನ್ನ ಅದು ಬಾಯ ಅಂತ ತೆಗಿಯಮ್ಮ, ಹಾಕೋಬೇಡ ಸರಿ ಚಿನ್ನು. ಹ್ಞೂ ಹೇಳು, ಹಂಗೆ ಮಾಡ್ಬೇಡ ಸರಿ. ಜೈ ಶ್ರೀರಾಮ್, ಜೈ ಶ್ರೀರಾಮ್. ಸಮ್ಮ ಅ ಆ ಇ ಹೇಳ್ತೀಯ? ಅ ಆ ಇ. ಇದು ನಮ್ಮ ಶಾಲೆ. ಸ್ಕೂಲ್ ಹೋಕ್ಯಮ್ಮ? ಮತ್ತೆ ಎಲ್ಲಿ ಹೋಕ್ಯಮ್ಮ? ಅಲ್ಲ ಮುಂದೆ ಬರ್ತಾ ಹಂಗೆ ಮಾಡಕತ್ತಿ ಅಂದ್ರೆ ಹಲ್ಲುಟ್ ಅಂತಾರ ನೋಡಿ ಮತ್ತೆ. ಚಿನ್ನಿಮ್ಮ ಹಂಗೆ ಹಾಕೋಬೇಡ, ಗುಡ್ ಗರ್ಲೋನೆ ನಮ್ಮ ಮಗನ, ಊರ್ ಮಗನ.